ದೇವದಾರಿ ಗಣಿ ವಿರುದ್ಧ ಸಂಡೂರಿನಲ್ಲಿ ಹೋರಾಟ ಭುಗಿಲೆದಿದೆ. ಗಣಿಗಾರಿಕೆ ವಿರುದ್ಧ ಜನ ಆಂದೋಲನವನ್ನು ಕೈಗೊಂಡಿದ್ದಾರೆ. ಮರಗಳ ಮಾರ್ಕಿಂಗ್ ಕಾರ್ಯಕ್ಕೆ ತಡೆಯೊಡ್ಡಿದ್ದಾರೆ ರೈತರು. ಕಂಪನಿ ಏಜೆಂಟ್ ಹಾಗೆಯೇ ರೈತ ಸಂಘಟಕರ ವಿರುದ್ಧ ಘರ್ಷಣೆ ಉಂಟಾಗಿದೆ. ಸಮಾಜ ಪರಿವರ್ತನಾ ಸಮುದಾಯದ ಮುಖ್ಯಸ್ಥ ಎಸ್ ಆರ್ ಹಿರೇಮಠ್ ಭೇಟಿಯನ್ನು ಕೊಟ್ಟಿದ್ದಾರೆ. ಹೋರಾಟಗಾರರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ದೇವದಾರಿಯಲ್ಲಿ KIOCL ಗಣಿಗಾರಿಕೆ ವಿರುದ್ಧ ಆಂದೋಲನ ಕೈಗೊಳ್ಳಲಾಗಿರುವಂಥದ್ದು. 4 ದಿನದಿಂದ ದೇವದಾರಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಮರಗಳನ್ನು ಮಾರ್ಕಿಂಗ್ ಮಾಡಲಾಗ್ತಾ ಇದೆ. ಮಾರ್ಕಿಂಗ್ ಕಾರ್ಯಕ್ಕೆ ರೈತರು ತಡೆಯೊಡ್ಡಿದ್ದಾರೆ. ಕಂಪನಿ ಏಜೆಂಟ್ ಇರ್ತಾರಲ್ಲ ಅವರು, ಹಾಗೆಯೇ ರೈತ ಸಂಘಟಕರು, ರೈತ ಸಂಘಟನೆಯ ಮುಖಂಡರ ನಡುವೆ ಘರ್ಷಣೆಗಳು ಉಂಟಾಗಿವೆ ಎನ್ನುವಂಥದ್ದು ಗೊತ್ತಾಗಿದೆ. ಮೊದಲು ನಮ್ಮನ್ನ ಕಡಿದು ನಂತರ ಮರಗಳನ್ನು ಕಡೀರಿ ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ, ಹೋರಾಟಗಾರರು ಹೇಳ್ತಾ ಇದ್ದಾರೆ. 401 ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆಯನ್ನು ಮಾಡೋಕೆ KIOCL ಮುಂದಾಗಿರುವಂಥದ್ದು. ಕುದುರೆಮುಖ ಕಬ್ಬಿಣ ಅದಿರು ಕಂಪನಿ ಮುಂದಾಗಿರುವಂಥದ್ದು. ಇದರ ಭಾಗವಾಗಿ 1 ಲಕ್ಷಕ್ಕೂ ಅಧಿಕ ಮರಗಳ ನಾಶವಾಗುತ್ತೆ. ಗಣಿಗಾರಿಕೆ ನಡೆಸುವ ಮುನ್ನ ಮರಗಳಿಗೆ ಎಣಿಕೆ ಕಾರ್ಯ ಅಂತ ಹೇಳಿದ್ರೆ ಮರಗಳನ್ನು ಎಣಿಸುವಂಥ ಕಾರ್ಯ ಆಗುತ್ತೆ, ಮಾರ್ಕಿಂಗ್ ಪ್ರಕ್ರಿಯೆ ನಡೆಯುತ್ತೆ. ಇದು ಕೂಡ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಇದಕ್ಕೆ ರೈತರು, ಸಂಘಟನೆಯವರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದರ ನಡುವೆಯೂ ಮರಗಳನ್ನು ಕಡಿಯುವ ಪ್ರಯತ್ನಕ್ಕೆ ಮುಂದಾಗಿದೆ.
ತಾಕತ್ತಿದ್ರೆ ಮಾಡ್ಸು ನೋಡ್ತಾನೆ. ಗೂಂಡಗಳು ಕರ್ಕೊಂಬಂದು ನಮ್ಮ ಮೇಲೆ ರೈತರ ಮೇಲೆ ಹಲ್ಲೆ ಮಾಡ್ತೀವಿ ಪ್ರಯತ್ನ ಮಾಡ್ತೀಯ. ತಾಕತ್ತಿದ್ರೆ ಮಾಡ್ಸು ನೋಡ್ತಾನೆ. ಗೂಂಡಗಳು ಕರ್ಕೊಂಬಂದು ನಮ್ಮ ಮೇಲೆ ರೈತರ ಮೇಲೆ ಹಲ್ಲೆ ಮಾಡ್ತೀವಿ ಪ್ರಯತ್ನ ಮಾಡ್ತೀಯ. ತಾಕತ್ತಿದ್ರೆ ಮಾಡ್ಸು ನೋಡ್ತಾನೆ. ಗೂಂಡಗಳು ಕರ್ಕೊಂಬಂದು ನಮ್ಮ ಮೇಲೆ ರೈತರ ಮೇಲೆ ಹಲ್ಲೆ ಮಾಡ್ತೀವಿ ಪ್ರಯತ್ನ ಮಾಡ್ತೀಯ. ತಾಕತ್ತಿದ್ರೆ ಮಾಡ್ಸು ನೋಡ್ತಾನೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಗಮನಿಸ್ತಾ ಇದ್ವಿ, ಜಟಾಪಟಿ ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ಏನಾಗಬಹುದು ಮುಂದಿನ ಹಂತದಲ್ಲಿ? ಈ ಜಟಾಪಟಿ ಎಲ್ಲಿ ಹೋಗಿ ನಿಲ್ಲಬಹುದು ಅಂತೇಳಿ?
ಖಂಡಿತ ಎಂ ಕುಮಾರ್, ಏನು ಸಂಡೂರಿನ ಕುಮಾರಸ್ವಾಮಿ ಬೆಟ್ಟದ ಸ್ವಾಮಿಮಲೆ ಬ್ಲಾಕ್ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಸುಮಾರು 1 ಲಕ್ಷ ಮರಗಳನ್ನ ಕಡಿದು ಏನು KIOCL ಗಣಿಗಾರಿಕೆ ನಡೆಸುವುದನ್ನು ವಿರೋಧಿಸಿ ರೈತರು ಕೂಡ ಒಂದು ಆಂದೋಲನವನ್ನ ಆರಂಭಿಸಿರ್ತಕ್ಕಂಥದ್ದು. ಕಳೆದ 4 ದಿನಗಳಿಂದ ದೇವದಾರಿಯಲ್ಲೇ ಬೀಡು ಬಿಟ್ಟಿದ್ದು ಮರಗಳನ್ನ ಮಾರ್ಕಿಂಗ್ ಕಾರ್ಯಕ್ಕೆ ಒಂದು ರೀತಿಯಲ್ಲಿ ರೈತರು ತಡೆ ಒಡ್ಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಮೊದಲು ನಮ್ಮನ್ನು ಕಡೀರಿ, ಬಳಿಕವಷ್ಟೇ ಮರಗಳನ್ನ ಕಡೀರಿ ಎಂದು ರೈತರು ಮತ್ತು ಈ ಭಾಗದ ಜನಸಂಗ್ರಾಮ ಪರಿಷತ್ ಕೂಡ ಪಟ್ಟು ಹಿಡಿದು ಕುಳಿತಿರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಕುದುರೆಮುಖ ಕಬ್ಬಿಣ ಅದಿರು ಕಂಪನಿ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖದಲ್ಲಿ ನಡೆಸಿದ ಕೆಲವೊಂದು ಗಣಿಗಾರಿಕೆಯಿಂದ ಅಲ್ಲಿ ಉಂಟಾಗಿರ್ತಕ್ಕಂಥ ಪರಿಸರ ನಾಶ ಇದುವರೆಗಾಗಿ ಸಹಜ ಸ್ಥಿತಿಗೆ ಬಂದಿಲ್ಲ. ಜೊತೆಗೆ ಆ ಲಕ್ಕಿಯ ಡ್ಯಾಮ್ ಅಂತಕ್ಕಂಥ ಮಟ್ಟ ಎತ್ತರಿಸರಿಂದ ಸಂಗ್ರಹವಾದ ಹೂಳಿನ ಪ್ರಮಾಣ ಕೂಡ ಅಲ್ಲಿನ ಪರಿಸರವಾದಿ ಕರಾಳತೆಯನ್ನ ಸಾರುತ್ತದೆ ಅಂತ ರೈತರು ಕೂಡ ಒಂದು ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇದರ ಜೊತೆಗೆ ಈಗಾಗಲೇ ಗಣಿಗಾರಿಕೆಯಿಂದ ಕ್ಯಾನ್ಸರ್ ಹಬ್ ಆಗಿರುವ ಸಂಡೂರಿನಲ್ಲಿ ಮತ್ತೆ ಗಣಿಗಾರಿಕೆ ಆರಂಭಿಸಲು KIOCL ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಪ್ಪಿಗೆ ಪಡೆದು ಅರಣ್ಯ ಗುತ್ತಿಗೆ ತಿರುವಳಿ ಪತ್ರ ಮಾಡಿಕೊಂಡಿದೆ ಅಂತ ರೈತರು ಕೂಡ ಒಂದು ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದರಲ್ಲೂ ಸಾವಿರಾರು ವನ್ಯ ಸಂಕುಲಗಳ ಆವಾಸ ಸ್ಥಾನವಾಗಿರ್ತಕ್ಕಂಥ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಸುಮಾರು 401 ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಈಗ KIOCL ಮುಂದಾಗಿರ್ತಕ್ಕಂಥದ್ದು. ಈ ಪ್ರದೇಶದಲ್ಲಿ ಡಿಸೆಂಬರ್ ಒಳಗೆ ಗಣಿಗಾರಿಕೆ ಆರಂಭಿಸುವಂತ ಕುರಿತು ಹಪಾಹಪಿಯಿಂದ ಈಗಾಗಲೇ ಮರಗಳನ್ನ ಕಡಿಯುವ ಪ್ರಯತ್ನಕ್ಕೆ ಈಗಾಗಲೇ ಕಂಪನಿ ಮುಂದಾಗಿರ್ತಕ್ಕಂಥದ್ದು. ಇಲ್ಲಿನ ಪರಿಸರ ಆಸಕ್ತರು ಮತ್ತು ಸಂಘಟನೆಗಳಿಗೆ ಕೆಂಗಣ್ಣಿಗೆ ಒಂದು ರೀತಿಯಲ್ಲಿ ಆ ಕಂಪನಿ ಗುರಿಯಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಏನು ಸ್ವಾಮಿ ಮನೆಯಲ್ಲಿ KIOCL ನಡೆಸಲು ಯತ್ನಿಸುತ್ತಿರುವ ಗಣಿಗಾರಿಕೆ ವಿರುದ್ಧದ ಹೋರಾಟವೂ ಕೂಡ ತೀವ್ರ ಸಂಘರ್ಷ ರೂಪಕ್ಕೆ ಪಡೆದುಕೊಳ್ಳುತ್ತದೆ. ಅದರ ಜೊತೆಗೆ KIOCL ಕೆಲವು ಖಾಸಗಿ ಏಜೆನ್ಸಿಗಳನ್ನ ಚೂಬಿಟ್ಟು ರೈತರು ಹೋರಾಟ ಹತ್ತಿಕ್ಕಲು ಯತ್ನಿಸುತ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಗುರುವಾರದಿಂದ ಈ ಸರ್ವೆಗೆ ಬಂದ ಏಜೆನ್ಸಿಗಳ ಜೊತೆಗೆ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಆ ರೈತರನ್ನ ಕೂಡ ತಡೆದಿದ್ದರು. ಇದರ ಜೊತೆಗೆ ಶುಕ್ರವಾರವೂ ಕೂಡ ಕೆಲ ಖಾಸಗಿ ವ್ಯಕ್ತಿಗಳು ಸಹಿತ ಆಗಮಿಸಿದ ಏಜೆನ್ಸಿಗಳು ಹೋರಾಟ ನಿರತ ರೈತರ ವಿರುದ್ಧವೇ ಒಂದು ಸಂಘರ್ಷಕ್ಕೆ ಇಳಿದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಪರಸ್ಪರ ನೂಕಾಟ, ತಳ್ಳಾಟ ಪ್ರಸಂಗಗಳು ನಡೆದಿರ್ತಕ್ಕಂಥದ್ದು. ಜೊತೆಗೆ ದೂರದಲ್ಲೇ ನಿಂತಿದ್ದ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಇದನ್ನ ಕಣ್ಣಾರೆ ನೋಡುತ್ತಿದ್ದಾರೆ ಹೊರತು ಪೊಲೀಸ್ ಅಧಿಕಾರಿಗಳು ಹಾಗೂ ಈಗ ಬಂದು ಸಂಘರ್ಷ ಬಿಡಿಸಲು ಹೆಣಗಾಡುತ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ದೇವದಾರಿಗೆ ದಿನದಿಂದ ದಿನಕ್ಕೆ ಒಂದು ರೀತಿಯಲ್ಲಿ ರೈತರು ಮತ್ತು ಕಂಪನಿ ವಿರುದ್ಧ ಸಂಘರ್ಷವೂ ಕೂಡ ಕಾವೇರುತ್ತಿದೆ. ಮುಂದಿನ ಹಂತ ಯಾವ ರೀತಿ ಹೋಗ್ತದೆ ಅಂತ ಸದ್ಯ ಕಾದು ನೋಡ್ಬೇಕಾಗಿದೆ. ಸಂಪತ್.
Thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸುಪ್ರೀಂ ಕೋರ್ಟ್ಗೆ ಕಂಡು ಬರಬೇಕು. ಯಾರು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆಗಿರಲಿ, ನಮ್ಮ ದೇಶದ ಕಾಯ್ದೆಗಳನ್ನು, ನಮ್ಮ ಸುಪ್ರೀಂ ಕೋರ್ಟ್ ಆಜ್ಞೆಗಳನ್ನು ಏನೇ ಉಲ್ಲಂಘನೆ ಮಾಡಿದರೂ ಅದನ್ನು ಸ್ಪಷ್ಟವಾಗಿ ತಂದು 3 ವರ್ಷ, I repeat, 3 ವರ್ಷ ಕೇವಲ ತನಿಖೆ ಸಲುವಾಗಿ ಗಾಲಿ ಜನಾರ್ದನ್ ಹೋಗಿದ್ದು ಗೊತ್ತಿದೆ. ಅವನ ಸಮಗ್ರ ಕ್ರಿಮಿನಲ್ ಗ್ಯಾಂಗ್ ಹೋಯ್ತು. ಉಳಿದ MLAಗಳು, ಮಿನಿಸ್ಟರ್ಗಳು ಹೋದರು. 4 ಹಿರಿಯ IAS ಅಧಿಕಾರಿಗಳು, ಇಬ್ಬರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು, ಅವರು ಹೋದರು. IFS ಅಧಿಕಾರಿಗಳು ಹೋದರು. ಎಲ್ಲರೂ ಇದರೊಳಗೆ ಇದಾಗಿದ್ರು. ಪೊಲೀಸ್ ಅಧಿಕಾರಿಗಳು ಹೋಗಿದ್ದಾರೆ. ಅಂದರೆ ನಾವು ಮಾಡುವ ಹೋರಾಟದ ತಳಪಾಯ, ಫೌಂಡೇಶನ್ನು ಇದು ಏನಿದೆ, ನ್ಯಾಯ.